ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರೋದು M B R agriculture. ಇವತ್ತೊಂದು ನಾವು ಗೋಟ್ ಫಾರ್ಮ್ಗೆ ಬಂದಿದ್ದೇವೆ, ಸಾಯಿನಾಥ್ ಅಂತ ಹೇಳಿ ಬಿಜಾಪುರ ಹತ್ತಿರ. ಡಿಟೇಲಾಗಿ ಅವರು ಯಾವ ತಳಿಗಳು ಸಾಕ್ತಿದ್ದಾರೆ, ಯಾವ ಥರ ಡೆವಲಪ್ ಮಾಡಿದ್ದಾರೆ, ಬೇರೆಯವ್ರು ಮಾಡಬೇಕಾದ್ರೆ ಯಾವ ಥರ ಮಾಡಬೇಕು, ಡಿಟೇಲಾಗಿ ವಿವರಣೆ ಕೇಳಿ ಹೇಳ್ತೀನಿ ಬನ್ನಿ. ಹೌದು ಸರ್,
ಸರ್ ಇದು ನಮ್ದು ಈಗ ನಮ್ದು ಆಡು ಸಾಕಾಣಿಕೆ ಏನೈತಲ್ಲ ಸರ್, ಆಡು ಸಾಕಾಣಿಕೆದು ಇದು ಕೊಟ್ಟಿಗೆ ಗೊಬ್ಬರ ಸರ್ ಇದು ನಮ್ಮದೆಲ್ಲ.
ಹೌದು ಸರ್. ಹ್ಞೂ ಹ್ಞೂ
ಅದು ಏನೇ ನಮ್ಮ ತೋಟದಲ್ಲಿ ನಮ್ದು ಏನೇ ಚಗಳು ಇದು ಏನು ಉಳಿತದಲ್ಲ ಅದೆಲ್ಲ ಇಲ್ಲಿ ತೊಗೊಂಬಂದು ಡಂಪ್ ಮಾಡ್ತೀವಿ. ಆ ಶೆಡ್ ತಳಗಡೆ ಏನು ನಮ್ದು ಹಿಕ್ಕಿ ಇರ್ತದಲ್ಲ ಅದೆಲ್ಲ ತೊಗೊಂಬಂದು ಇಲ್ಲಿ ಹಾಕ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಈ ಥರ ಸ್ಪ್ರೆಡ್ ಮಾಡಿ ಇದಕ್ಕೆ ನಾವು ಯಾವುದೇ ಥರ ಗುಂಡಿ ಗಿಂಡಿ ಮಾಡಿಲ್ಲ ಸರ್ ಇದಕ್ಕೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಇದು ಮೇಲೆ ಇರೋದ್ರಿಂದ ಗಾಳಿ ಆಡ್ಬೇಕಂತೇಳಿ ನಾವು ಇದು ಮೇಲೇ ಹಾಕ್ತೀವಿ. ಇದು ಡೈರೆಕ್ಟ್ ನಾವು ಏನೈತಿ ಹೊಲಕ್ಕೆ ಹಾಕ್ತೀವಿ. ಈಗ ನೀವು ಇದು ನೋಡ್ಬೋದು ಸರ್, ಇದರಲ್ಲಿ ಹಿಕ್ಕಿ ಕೂಡ ಐತಿ ಮತ್ತು ಇದ್ರಲ್ಲಿ ಚಗಳು ಐತಿ.
ಹೌದೌದು ಸರ್.
ಈ ಥರ ಈಗ ನಾವು ನೀರು ಬಿಡೋದ್ರಿಂದ ಪೂರ್ತಿ ಈಗ ನೀವು ನೋಡ್ಬೋದು ಕಾಫಿ ಟೈಪ್ ಆಗಿದೆ.
ಹ್ಞೂ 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 ಹೌದೌದೌದು.
ಇದ್ರನ್ನೆಲ್ಲ ಯಾವುದೇ ದುರ್ವಾಸನೆ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಅತಿಶಯ ಒಳ್ಳೆಯ ಗೊಬ್ಬರ ಇದು.
ಹ್ಞೂ ಹ್ಞೂ
ಇದಕ್ಕೆ ನಾವು ಏನು ಮಾಡ್ತೀವಿ ಸರ್, ಇಲ್ಲಿ ಶೆಡ್ಲಿಂದ ಹೊರಗೆ ತೊಗೊಂಬಂದಾಗ ಇಲ್ಲಿ ಎರಡು ಕಂಟಿನ್ಯೂಸ್ ಸ್ಪ್ರಿಂಕ್ಲರ್ ಹಚ್ಚಿರ್ತೀವಿ ಬೇಸಿಗೆ ಕಾಲಲ್ಲಿ.
ಹ್ಞೂ ಹ್ಞೂ ಬೇಸಿಗೆ ಕಾಲ.
ಈಗ ಮಳೆಗಾಲ ತೆಗೆದು ಬಿಟ್ಟಿವಿ.
ಹ್ಞೂ ಹ್ಞೂ
ಈ ಸ್ಪ್ರಿಂಕ್ಲರ್ ಹಚ್ಚೋದ್ರಿಂದ ಬರೀ ಇದಕ್ಕೆ ನಾವು ಏನೇನೋ ಮಾಡಿಲ್ಲ ಸರ್, ಇದಕ್ಕೆ ಬರೀ ತೇವಾಂಶ ಇಟ್ಕೋತ ಬಂದ್ವಿ.
ಅಷ್ಟೇ ಅಷ್ಟೇ.
ಆಮೇಲೆ ಚಗಳು ಹಾಕಿವಿ. ಏನೇ ವೇಸ್ಟೇಜ್ ನಮ್ಮ ತೋಟದಲ್ಲಿ ಇರ್ತದೆ ನಾವು ಯಾವುದೇ ಥರ ಸುಡಲ್ಲ, ಏನೂ ಮಾಡಲ್ಲ, ಎಲ್ಲ ತಂದು ಇದ್ರಾಗೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೇಲೆ ಗೊಬ್ಬರ ಒಗಿತೀವಿ, ಮತ್ತು ಚಾ ತ್ಯಾಜ್ಯಗಳು ಒಗಿತೀವಿ, ಮತ್ತು ಗೊಬ್ಬರ ಒಗಿತೀವಿ, ಮತ್ತು ನೀರು ಬಿಡ್ತೀವಿ. ಇದು ಒಂದೇ ಕೆಲಸ ಮಾಡೋದು ನಾವು. ಅಷ್ಟು ಮಾಡೋದ್ರಿಂದ ನೀವು ನೋಡ್ಬೋದು ಸರ್, ಇನ್ನೂ ಹಿಕ್ಕಿಗಳು ಇನ್ನೂ ಒಡೆದಿಲ್ಲ ಅವು ಕೆಲವು.
ಹೌದೌದು ಸರ್. ಎರೆ ಎರೆಹುಳು ಥರನೇ ಆಗಿದೆ.
ಹಾಂ ಹಾಂ ಈ ಥರ ಗೊಬ್ಬರ ಆಗ್ಯದ.
ಎರೆಹುಳ ಗೊಬ್ಬರ ಇರ್ತಲ್ಲ, ಅದೇ ಥರ ಆಗಿದೆ.
ಮತ್ತು ನಾವು ಇದು ಏನು ನಾವು ಡಂಪ್ ಮಾಡ್ತಿರ್ತೀವಲ್ಲ, ತೆಗಿತಿರ್ತೀವಲ್ಲ ಸರ್, ಇದ್ರ ತಳಗಡೆ ಎಲ್ಲ ಎರೆಹುಳ ಸಿಗ್ತಾವೆ ನಮಗೆ.
ಹೌದೌದೌದು.
ಕಂಟಿನ್ಯೂಸ್ ಆಗಿ ಎರೆಹುಳ ಸಿಗ್ತಾವೆ ನಮಗೆ ಇದ್ರಾಗ.
ಹ್ಞೂ ಹ್ಞೂ
ಇದು ನೀವು ನೋಡ್ಬೋದು, ಈಗ ತೆಗೆದು ನೋಡಿದ್ರೆ ಒಳಗೆ ಇನ್ನೂ ತೇವಾಂಶ ಐತೆ ನೋಡ್ರಿ.
ಹೌದೌದು ಸರ್, ಹೌದು.
ಮೇಲೆ ಒಣಗ ಒಣಗ್ದಂಗೆ ಇದೆ, ಈ ಒಳಗೆ ನೋಡಿದ್ರೆ ಈ ಥರ ತೇವಾಂಶ ಐತೆ.
ಹ್ಞೂ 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 ಹೌದು ಸರ್.
ಇಲ್ಲಿ ನೋಡಿ ಸರ್, ಎಳೆ ಎರೆಹುಳ ಬತ್ ನೋಡ್ರಿ, ನೋಡಿ ಸರ್,
ಹ್ಞೂ ಹ್ಞೂ ಹೌದೌದು.
ಆಟೋಮೆಟಿಕ್ಕಾಗಿ ಜನ್ರೇಟ್ ಆಗ್ತಾವೆ ಸರ್. ಇದಕ್ಕೆ ನಾವು ತಂದು ಬಿಡೋ ಅವಶ್ಯಕತೆ ಏನೇ ಇಲ್ಲ.
ಜನ್ರೇಟ್ ಆಗ್ತದೆ, ಅವಶ್ಯಕತೆಯೇ ಇಲ್ಲ.
ಈ ಇದು ಈ ಥರ ಗೊಬ್ಬರ ನಮಗೆ ಇಲ್ಲಂದ್ರೂ ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತೈದು ಟ್ರಾಲಿ ಗೊಬ್ಬರ ನನಗೆ ಸಿಗ್ತದೆ ವೈಯಕ್ತಿಕವಾಗಿ.
ಹಾಂ ಹಾಂ
ಒಬ್ಬ ಚಿಕ್ಕ ರೈತ ಆಗಲಿ ಅಥವಾ ದೊಡ್ಡ ರೈತ ಆಗಲಿ, ನನ್ನ ಅನಿಸಿಕೆ ಏನಪ್ಪ ಅಂದ್ರೆ ನಮ್ಮ ತೋಟಕ್ಕೆ ಒಮ್ಮೆ ನಾವು ಇಪ್ಪತ್ತು ಟ್ರಾಲಿ ಹಾಕೋಟು ಯಾರಿಗೂ ಧೈರ್ಯ ಆಗಲ್ಲ.
ಆಗಲ್ಲ,
ಬಟ್ ನಾವು ಆಡು ಸಾಕಾಣಿಕೆ ಮಾಡೋದ್ರಿಂದ ನೋಡ್ಬೋದು, ನಮ್ಮ ಹತ್ರ ಇಪ್ಪತ್ತು ಟ್ರಾಲಿ ಗೊಬ್ಬರ ವರ್ಷಕ್ಕೆ ಸಿಕ್ಕೇ ಸಿಗ್ತದೆ.
ರೆಡಿ ಸಿಕ್ಕೇ ಸಿಗ್ತದೆ.
ಇಂಥ ಗೊಬ್ಬರ ಏನೈತಿ ನಾವು ತೋಟಕ್ಕೆ ಹಾಕ್ತೀವಿ ಸರ್ ಅದು.
ಹೌದೌದು.
ಓಕೆ, ಈ ಥರ ನಾವು ಬೆಳಗ್ಗೆ ಕಾನ್ಸಂಟ್ರೇಟ್ ಫೀಡ್ ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಇದು ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ ಪ್ಲಸ್ ಮೆಕ್ಕೆಜೋಳ.
ಅಂದರೆ ಎಷ್ಟೆಷ್ಟು ಕ್ವಾಂಟಿಟಿ ಕೊಡ್ತೀರಿ ಸರ್ ಶೇಂಗಾ ಹಿಂಡಿ?
ಇವು ಒಂದು ಆಡಿಗೆ ಬಂದುಬಿಟ್ಟು ಮೂರಿಂದ ನಾಲ್ಕುನೂರು ಗ್ರಾಮ್ ಹೋಗುವಂಗೆ ನಾವು ಕೊಡ್ತೀವಿ ರೀ. ಇದು ಈಗ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಅದ ರೀ ಇದು.
ಹ್ಞೂ ಹ್ಞೂ
ಈ ಥರ ಎರಡು ಇದರಲ್ಲಿ ಮಿಕ್ಸ್ ಮಾಡೀವಿ.
ಹ್ಞೂ ಹ್ಞೂ ಸರ್, ಇದ್ರ ಶೇಂಗಾ ಹಿಂಡಿ ಎಷ್ಟು ಪರ್ಸೆಂಟೇಜ್ ಅದ?
ಇದ್ರನ್ಯಾಗ ಶೇಂಗಾ ಹಿಂಡಿ ನೋಡ್ರಿ ಸರ್, ಈಗ ನಾವು ನಾಲ್ಕು ಸೊಲ್ಗೆ ಶೇಂಗಾ ಹಿಂಡಿ ಹಾಕೀನಿ, ಹನ್ನೊಂದು ಸೊಲ್ಗೆ ಬಂದುಬಿಟ್ಟು ಗೊಂಜಾಳ ಹಾಕೀನಿ.
ಹ್ಞೂ ಓ ಅಚ್ಚಾ.
ಸೊ ಈ ಥರ ಇದು ಫೀಡನ್ನು ಮಿಕ್ಸ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಮರಿಗಳಿಗೆ ಎರಡು ಟೈಮ್ ಕೊಡ್ತೀವಿ, ಆಮೇಲೆ ಆಡುಗಳಿಗೆ ಏನೈತಿ ಒನ್ ಟೈಮ್ ಕೊಡ್ತೀವಿ.
ಹ್ಞೂ ಹ್ಞೂ One time. Sir, ಇದು ನಿಮ್ಮ ಹೊಲದಲ್ಲಿ ಬೆಳೆದಿದೆ ಸರ್, ಮಾರ್ಕೆಟ್ಗೆ ತರ್ತೀರಾ ಸರ್?
ನಮ್ಮ ಹೊಲದಲ್ಲಿ ನಾವು ಬಳಸ್ತೀವಿ ರೀ, ಅದನ್ನೇ ಎಲ್ಲ ಸ್ಟಾಕ್ ಮಾಡಿಡ್ತೀವಿ.
ಹ್ಞೂ ಹಾಂ ಅಚ್ಚಾ ಅಚ್ಚಾ.
ಆ್ಯಕ್ಚುಲಿ ಏನೈತ್ರಿ ಸರ್, ಎಲ್ಲ ಕೂಡ ನಾವು ಕೊಂಡ್ಕೊಂಡು ತೊಗೊಂಬಂದೇವು ಅಂದ್ರೆ ಲಾಭದಾಯಕ ಇರಲ್ಲ.
ಹಾಂ, ಇರಲ್ಲ.
ಸೊ ನಮ್ಮ ತೋಟದಲ್ಲಿ ನಾವು ಎಷ್ಟು ಮೇವಾಗಲಿ ಅಥವಾ ಕಾನ್ಸಂಟ್ರೇಟ್ ಫೀಡ್ ಜೊತೆಗೆ ಇದು ಮೆಕ್ಕೆಜೋಳ ಆಗಲಿ, ಇದೆಲ್ಲ ನಾವು ಮಾರಾಟಕ್ಕೇ ತೊಗೊಂಬರ್ಬೇಕಾಗ್ತದೆ.
ಹ್ಞೂ ಹ್ಞೂ ಹೌದೌದು.
ಎಲ್ಲನೂ ನಾವು ಮಾರಾಟದಿಂದ ತೊಗೊಂಬರ್ತೀವಿ ಅಂದ್ರೆ ನಮಗೆ ಲಾಭದಾಯಕ ಇರಲ್ಲ.
ಆಗಲ್ಲ ಆಗಲ್ಲ ಸರ್.
ಎಷ್ಟು ನಾವು ಎಕ್ಸ್ಪೆಂಡಿಚರ್ನಾಗ ಕಾಸ್ಟ್ ಮಿನಿಮೈಸ್ ಮಾಡ್ತೀವಿ ಅಷ್ಟು ಪ್ರಾಫಿಟ್ನಾಗ ಇರ್ತೀವಿ.
ಪ್ರಾಫಿಟ್ ಇರ್ತದೆ.
ಸೊ ಈ ಥರ ಬಳಸ್ಕೊಂಡು ನಾವೇನೈತಿ ಇಡೀ ವರ್ಷ ನಾವು ಸ್ಟಾಕ್ ಮಾಡಿಡ್ತೀವಿ.
ಹ್ಞೂ ಹ್ಞೂ
ಸೊ ಅದನ್ನೇ ಹಾಕೋತ ಹೋಗ್ತೀವಿ. ಇಡೀ ವರ್ಷ ನಮಗೆ ಒಂದೂರ ಇಪ್ಪತ್ತು ಕಟ್ಟ ಈ ಥರ ಹೋಗ್ತಾವೆ.
ಹಾಂ ಹಾಂ ಒನ್ ಟ್ವೆಂಟಿ ಫೈವ್ ಬ್ಯಾಗ್ಸು.
ಹಾಂ, ಪರ್ ಮಂತ್ ಎವ್ರಿ ಮಂತ್ ನಮಗೆ ಏನೈತಲ್ಲ ಇದು ಹತ್ತು ಕಟ್ಟ ಹೋಗ್ತಾವೆ ರೀ.
ಹ್ಞೂ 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 ಈ ಹಸಿ ಮೇವನ್ನು ಕಟ್ ಮಾಡಿ ಇಟ್ಟಿದ್ದೀರಿ ಸರ್, ಇದು ಇದು ಆದ ನಂತರ ಅದು ಹಾಕ್ತೀರಾ ಸರ್?
ಇದಾದ ನಂತರ ಏನೈತ್ರಿ ಸರ್, ಈಗ ಹೊಟ್ಟನ್ನು ಹಾಕ್ತೀವಿ.
ಹ್ಞೂ ಹ್ಞೂ
ಹೊಟ್ಟೆ ಹಾಕಿ ಇದು ಹಾಕಿದ ತಕ್ಷಣ ಹಾಲು ಹಿಂಡ್ಕೊಂಡು ಹಾಲು ತಕ್ಕೊಂಡು ಏನೈತಿ ಹೊಟ್ಟು ಹಾಕ್ತೀವಿ.
ಹಾಂ ಹಾಂ
ಹನ್ನೊಂದು ಗಂಟೆಗೆ ಏನೈತಿ ಹಸಿ ಮೇವನ್ನ ಹಾಕ್ತೀವಿ.
ಹ್ಞೂ ಹ್ಞೂ
ಮತ್ತು ಪುನಃ ನಾಲ್ಕು ಗಂಟೆಗೆ ಏನೈತಿ ಮತ್ತು ರೊಟೀನ್ ಹಾಲು ಹಿಂಡ್ತೀವಿ, ಇದು ಮಾಡ್ತೀವಿ. ಮತ್ತು ಸಾಯಂಕಾಲ ಮತ್ತೊಮ್ಮೆ ಮೇವು ಹಾಕ್ತೀವಿ.
ಸರ್, ಅದು ಹಾಲು ಏನು ಮಾಡ್ತೀರಿ ಸರ್?
ಸೊ ಈ ಹಾಲು ಬಂದುಬಿಟ್ಟು ಈಗ ಮರಿಗಳಿಗೆ ಕುಡಿಸ್ತೀವಿ. ಅದು ಮರಿಗಳಿಗೆ ಕುಡಿಸೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಆಯ್ತು ಆಯ್ತು ಆಯ್ತು.
ಸೊ ಈಗಾಗಲೇ ನಾನು ನಿಮಗೆ ಪ್ಲಾಟನ್ನು ಎಲ್ಲ ತೋರಿಸ್ಕೊಂಡ್ ಬಂದೆ ಸರ್.
ಹೌದು ಸರ್.
ಅದನ್ನೇ ಇದು ಇದು ಬಂದುಬಿಟ್ಟು ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಂತೇಳಿ.
ಹ್ಞೂ ಹ್ಞೂ
ಇದು ಈಗ ನೀವು ನೋಡ್ಬೋದು ಸರ್, ಈ ಥರ ಬಲ್ತಿರೋದು ಕಣ್ಣುಗಳು ಇರ್ತವೆ.
ಹ್ಞೂ
ಸೊ ಇದಕ್ಕೆ ನಾವೇನು ಮಾಡ್ತೀವಿ, ಎರಡರಿಂದ ಮೂರು ಕಣ್ಣಿಗೆ ಒಂದು ಕಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ
ಈ ಕಟಿಂಗನ್ನು ನಾವು ಏನೈತಿ ಎರಡು ರೂಪಾಯಿಗೆ ಒಂದು ಸೇಲ್ ಮಾಡ್ತೀವಿ ರೀ.
ಅಚ್ಚಾ ಅಚ್ಚಾ.
ಸೊ ಇದನ್ನೇ ಕಟಿಂಗನ್ನು ನಾವು ನಾಟಿ ಮಾಡಿದ ತಕ್ಷಣ ಇದನ್ನೇ ಮತ್ತೆ ಪುನಃ ಎದ್ದು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ ಸ್ಟಾರ್ಟ್ ಆಗ್ತದೆ.
ಇವೇನು ಕಣ್ಣುಗಳು ಇರ್ತಾವಲ್ಲ ಸರ್, ಎರಡು ಸೈಡ್ ಕಣ್ಣು ಇರ್ತಾವೆ ರೀ.
ಹ್ಞೂ ಹ್ಞೂ
ಸೊ ಇಲ್ಲಿ ಕಟಿಂಗ್ ಮಾಡಿದೆವಪ್ಪ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಐದೈದು ಕಣ್ಣು ಈ ಥರ ಸಿಗ್ತಾವೆ ರೀ.
ಹ್ಞೂ ಹ್ಞೂ
ಈ ಥರ ಒಂದೊಂದು ಚೋಟಷ್ಟು ಕಟಿಂಗ್ ಮಾಡಿ ನಾವು ಆಲ್ ಓವರ್ ಕರ್ನಾಟಕ ಆಗಲಿ ಅದರ್ ಸ್ಟೇಟ್ ಆಗಲಿ ಪಾರ್ಸಲನ್ನು ಮಾಡ್ತೀವಿ ರೀ We are L ಮುಖಾಂತರ.
ಹ್ಞೂ ಮಾಡ್ತೀರಿ.
ಇದು ನಮ್ದು ಏನೈತಿ ಡೈಲಿ ರುಟೀನನ್ನು ಕಡ್ಡಿಗಳು ಹೋಗ್ತಿರ್ತವೆ.
ಸಪ್ಲೈ ಆಗ್ತಾನೆ ಇರ್ತಾವೆ ಸರ್.
ಹಾಂ ರೀ,
ಯಾರಿಗಾದರೂ ಇದು ಹಸಿ ಮೇವಿಂದು ಬೀಜ ಬೇಕು ಅಂದ್ರೆ ಅವ್ರು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಹ್ಞೂ
ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮ್ಮಲ್ಲಿ ಡಿಸ್ಪ್ಲೇನಾಗ ನೀವು ತೋರಿಸ್ಕೊಡ್ತೀರಿ.
ಹ್ಞೂ
ಅದ್ರ ಮುಖಾಂತರ ನಾವು ಆಲ್ ಓವರ್ ಕರ್ನಾಟಕನ ಕಳಿಸ್ಕೊಡೋದು ಜವಾಬ್ದಾರಿ ನಮ್ದು.
ಆಯ್ತು ಆಯ್ತು ಸರ್. ಒಂದು ಸಲ ನಿಮ್ಮ ನಂಬರ್ ಹೇಳಿ ಸರ್ ಮೊದಲು.
ಸೊ ನನ್ನ ನಂಬರ್ ಬಂದುಬಿಟ್ಟು nine eight double four double four four seven five two.
ಆಯ್ತು ಆಯ್ತು ಸರ್.